ಸಂಧಿಗಳು. ಸಂಧಿ ಅಂದರೆ ಏನು ಅಂತ ಮೊದಲು ನಾವು ತಿಳ್ಕೋಬೇಕು. ಎರಡು ಪದಗಳು ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಕಾಲ ವಿಳಂಬವಿಲ್ಲದೆ ಸೇರೋದನ್ನು ನಾವು ಸಂಧಿ ಅಂತ ಕರಿತೀವಿ. ಸೇರುವುದೇ ಸಂಧಿ. ಈ ಸಂಧಿಲಿ ಮೊದಲಿಗೆ ನೋಡೋದಾದರೆ ಎರಡು ಪದ ಅಂದರೆ ಯಾವುದು? ಮಳೆ ಅನ್ನೋದು ಒಂದು ಪದ ಪ್ಲಸ್ ಕಾಲ, ಎರಡು ಪದ. ಈ ಎರಡು ಪದ ಕೂಡಿಸಿದಾಗ ಮಳೆಗಾಲ ಅಂತ ಆಗುತ್ತೆ. ಹಾಗಾಗಿ ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಸೇರೋದಕ್ಕೆ ನಾವು ಸಂಧಿ ಅಂತ ಹೇಳಿ ಕರಿತೀವಿ. ಈ ಸಂಧಿಯಲ್ಲಿ ಸಂಸ್ಕೃತ, ಕನ್ನಡ ಎರಡು ವಿಧಗಳಿದೆ. ಮೊದಲಿಗೆ ಇವತ್ತು ನಾವು ಕನ್ನಡ ಸಂಧಿ ಬಗ್ಗೆ ನೋಡೋಣ. ಕನ್ನಡ ಸಂಧಿ ಇದರಲ್ಲೂ ಕೂಡ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಹೇಳಿ ಭಾಗ ಮಾಡ್ಕೋತೀವಿ. ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಎರಡು ರೀತಿ ಇದೆ, ಸ್ವರ ಮತ್ತು ವ್ಯಂಜನ. ಈ ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಮೊದಲಿಗೆ ಮೂರು ವಿಧಗಳಿದೆ. ಲೋಪ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಮೂರು ವಿಧಗಳು: ಲೋಪ, ಆಗಮ, ಆದೇಶ. ಈ ಕನ್ನಡ ಸಂಧಿ ಮೂರು ವಿಧಗಳನ್ನು ಎರಡು ಭಾಗ ಮಾಡ್ಕೋತೀವಿ, ಸ್ವರ ಮತ್ತು ವ್ಯಂಜನ. ಲೋಪ ಮತ್ತು ಆಗಮ ಸಂಧಿಯನ್ನು ನಾವು ಸ್ವರ ಸಂಧಿ ಅಂತ ಹೇಳಿ ಕರಿತೀವಿ. ಆದೇಶವನ್ನು ನಾವು ವ್ಯಂಜನ ಸಂಧಿ ಅಂತ ಹೇಳ್ತೀವಿ. ಸ್ವರ ಸಂಧಿ ಹೇಗಪ್ಪ ಆಗುತ್ತೆ ಅಂದರೆ, ಸ್ವರದ ಮುಂದೆ ಸ್ವರ ಪರವಾಗಿ ಬಂದರೆ ಅದನ್ನು ಸ್ವರ ಸಂಧಿ ಅಂತೀವಿ. ಸ್ವರದ ಮುಂದೆ ವ್ಯಂಜನ ಪರವಾಗಿ ಬಂದರೆ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಹೇಳಿ ಕರಿತೀವಿ. ಕನ್ನಡ ಸಂಧಿ ಅಂತ ಹೇಳಿದ್ರೆ ಮೊದಲಿಗೆ ಕನ್ನಡ ಪದಗಳೇ ಪರವಾಗಿ ಬರಬೇಕು. ಪೂರ್ವ ಉತ್ತರದಲ್ಲಿ ಎರಡರಲ್ಲೂ ಇರ್ಬೋದು, ಅಥವಾ ಪೂರ್ವ ಉತ್ತರದ ಯಾವುದಾದ್ರೂ ಒಂದರಲ್ಲಿ ಕನ್ನಡ ಪದಗಳು ಆದೇಶವಾಗಿ ಬರುತ್ತೆ. ಈ ಲೋಪಸಂಧಿಯನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಲೋಪಸಂಧಿ ಸಂಧಿ ಕಾರ್ಯ ನಡೆಯುವಾಗ ಸಂಧಿ ಕಾರ್ಯ ನಡೆಯುವಾಗ ನಡೆಯುವ ಪೂರ್ವ ಪದದ ಕೊನೆಯ ಸ್ವರ ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುತ್ತೇವೆ. ಅದು ಹೇಗೆ ಅಂತ ಹೇಳಿದ್ರೆ ಉದಾಹರಣೆ ಸಹಿತ ನೋಡ್ಬೋದು. ಊರು ಪ್ಲಸ್ ಊರು. ಲೋಪಸಂಧಿಲಿ ಯಾವಾಗಲೂ ಅಷ್ಟೇನೆ ಪೂರ್ವ ಪದದ ಕೊನೆಯ ಸ್ವರ ಏನಿದೆ ಈ ಸ್ವರ ಬಿಟ್ಟು ಉತ್ತರ ಪದದ ಮೊದಲ ಸ್ವರ ಬಂದು ಸೇರುತ್ತೆ ಇಲ್ಲಿ ಕೂಡಿಸಿ ಬರೆದಾಗ. ಹಾಗಾಗಿ ಇದನ್ನು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಊರು ಪ್ಲಸ್ ಊರು, ಅದನ್ನು ಕೂಡಿಸಿದಾಗ ಊರೂರು. ಇಲ್ಲಿನ ಹೂ ಬಿಟ್ಟೋಯ್ತು, ಈ ಹೂ ಇಲ್ಲಿ ಬಂದು ಸೇರಿತು. ಹಾಗಾಗಿ ಇದನ್ನು ಲೋಪಸಂಧಿಗೆ ಉದಾಹರಣೆ. ಅಲ್ಲಿ ಪ್ಲಸ್ ಇದ್ದೇನೆ, ಇಲ್ಲೂ ಅಷ್ಟೇನೆ, ಇಲ್ಲಿರುವ ಈ ಸ್ವರ ಬಿಟ್ಟೋಗಿ ಈ ಸ್ವರ ಬಂದು ಸೇರುತ್ತೆ, ಅಲ್ಲಿದ್ದೇನೆ. ಸಂಪನ್ನರು ಪ್ಲಸ್ ಆದ, ಇಲ್ಲಿರುವ ಹೂ ಬಿಟ್ಟೋಗಿ ಹಾ ಬಂದು ಸೇರಬೇಕು, ಸಂಪನ್ನರಾದ. ಯಾವಾಗಲೂ ಅಷ್ಟೇನೆ ಪೂರ್ವ ಪದದ ಕೊನೆಯ ಸ್ವರವು ಬಿಟ್ಟು ಉತ್ತರ ಪದದ ಮೊದಲ ಸ್ವರವು ಬಂದು ಸೇರಿದ್ರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಪೂರ್ವ ಪದದ ಕೊನೆಯ ಸ್ವರ ಏನಿದೆ ಅದು ಲೋಪವಾಗುತ್ತೆ, ಉತ್ತರ ಪದದ ಮೊದಲ ಸ್ವರ ಬಂದು ಸೇರುತ್ತೆ. ಇದು ಲೋಪಸಂಧಿಗೆ ಉದಾಹರಣೆ. ನೆಕ್ಸ್ಟು ಆಗಮ ಸಂಧಿ. ಆಗಮ ಸಂಧಿ ಅಂತ ಹೇಳಿದ್ರೆ ಸಂಧಿ ಕಾರ್ಯ ಮಾಡುವಾಗ ಸಂಧಿ ಕಾರ್ಯ ಮಾಡುವಾಗ ಪೂರ್ವ ಮತ್ತು ಉತ್ತರ ಪದಗಳ ನಡುವೆ ಹೊಸದಾಗಿ ಒಂದು ವ್ಯಂಜನ ಒಂದು ವ್ಯಂಜನ ಬಂದು ಸೇರಿದರೆ ಅದು ಆಗಮ ಸಂಧಿ. ಆ ವ್ಯಂಜನವನ್ನೇ ಸೇರಿಸಬೇಕು. ಉದಾಹರಣೆ ನೋಡೋದಾದ್ರೆ ಆಗಮ ಸಂಧಿಯನ್ನು ಹೇಗೆ ನೋಡ್ಬೋದು ಅಂತ ಹೇಳಿದ್ರೆ, ಮನೆ ಪ್ಲಸ್ ಅನ್ನು. ಈಗ ನೋಡಿ, ಮನೆ ಪ್ಲಸ್ ಅನ್ನು ಅಂತ ಇದೆ. ಇದನ್ನು ಕೂಡಿಸಿದಾಗ ಮನೆಯನ್ನು ಏನು ಬಂತು ಇಲ್ಲಿ? ಯಾ ಬಂತು, ಯಾ ವ್ಯಂಜನ ಬಂದಿದೆ. ಹಾಗಾಗಿ ಇದು ಯಕಾರಾಗಮ. ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ, ಇಲ್ಲೂ ಕೂಡ ಯಾ ಬಂದಿದೆ. ಹೂ ಪ್ಲಸ್ ಹಣ್ಣು, ಹೂವನ್ನು, ಇದು ವಾ ಬಂದಿದೆ. ಹಾಗಾಗಿ ಇದು ವಕಾರಾಗಮ.
ಮರ ಪ್ಲಸ್ ಅನ್ನು ಮರವನ್ನು, ಇದು ಕೂಡ ವಕಾರಾಗಮ. ಇನ್ನು ಕೊನೆಯದಾಗಿ ಆದೇಶ ಸಂಧಿಯನ್ನು ನೋಡೋದಾದ್ರೆ ಇದು ವ್ಯಂಜನ ಸಂಧಿಗೆ ಉದಾಹರಣೆ ಬರುತ್ತೆ. ಹೆಂಗೆ ನಾವು ವ್ಯಂಜನ ಸ್ವರ ಅಂತ ಹೇಳಿ ಕಂಡುಹಿಡ್ಕೋಬೇಕು ಅಂತ ಹೇಳಿದ್ರೆ ನೋಡಿ, ಲೋಪದಲ್ಲಿ ಉತ್ತರದ ಮೊದಲ ಅಕ್ಷರಗಳೆಲ್ಲ ಸ್ವರಗಳಿದೆ, ಉ ಇ ಆ ಸ್ವರಾಕ್ಷರಗಳು, ಹಾಗಾಗಿ ಅದು ಸ್ವರ ಸಂಧಿ ಅಂತ ಗೊತ್ತಾಗುತ್ತೆ. ಹಾಗೆ ಆಗಮ ಸಂಧಿಯಲ್ಲೂ ಅಷ್ಟೇ ಆ ಆ ಆ ಆ ಇವೆಲ್ಲವೂ ಸ್ವರ, ಹಾಗಾಗಿ ಇವೆಲ್ಲ ಸ್ವರ ಸಂಧಿಗೆ ಉದಾಹರಣೆ ಅಂತ ನಾವು ನೋಡ್ಕೋಬೇಕು. ಉತ್ತರ ಪದದ ಮೊದಲ ಅಕ್ಷರವೆಲ್ಲ ಸ್ವರವಾಗಿರುತ್ತೆ. ಆದರೆ ಆದೇಶ ಸಂಧಿಯಲ್ಲಿ ಹಾಗಲ್ಲ. ಕಾತಾಪಗಳಿಗೆ ಕ್ರಮವಾಗಿ ಗ ದ ಬ ಗಳು ಆದೇಶವಾಗಿ ಬರುವುದು ಬರುವುದು. ಕೆಲವೊಮ್ಮೆ ಕೆಲವೊಮ್ಮೆ ಪ ಬ ಮಗಳಿಗೂ ವ ಆದೇಶವಾಗಿ ಬರುತ್ತೆ. ಈಗ ಕ ಇದ್ರೆ ಕೂಡಿಸಿ ಬರಬೇಕಾದ್ರೆ ಘ ಬರಬೇಕು, ತಾ ಇದ್ರೆ ದಾ ಬರಬೇಕು, ಪ ಇದ್ರೆ ಪ ಬರಬೇಕು. ಇಲ್ಲೂ ಅಷ್ಟೇ ಪ ಅಥವಾ ಬ ಮ ಯಾವುದಾದ್ರೂ ಇದ್ರೆ ಒಂದು ಒಮ್ಮೊಮ್ಮೆ ವ ಬರುತ್ತೆ, ಕೆಲವೊಮ್ಮೆ ಅಷ್ಟೇ ಇದು ಬರೋದು. ಉದಾಹರಣೆ ಕಾತಾಪಗಳು ಅಂದಾಗ ಮಳೆ ಪ್ಲಸ್ ಕಾಲ. ಇಲ್ಲಿ ನೋಡಿ ಕಾ ಇದೆ, ಉತ್ತರ ಪದದ ಮೊದಲ ಇದೆ, ಹಾಗಾಗಿ ಇದು ಆದೇಶ ಸಂಧಿಗೆ ಉದಾಹರಣೆ ಇತ್ತೆ. ಮಳೆ ಕಾಲ ಅಂತ ಇರೋದು ಕೂಡಿಸಿದಾಗ ಮಳೆಗಾಲ, ಮಳೆ ಕಕಾರಕ್ಕೆ ಗಕಾರ ಬಂತು. ಹೂ ಪ್ಲಸ್ ತೋಟ, ತಾವೋಗಿ ಏನಾಗುತ್ತೆ ಧಾ ಆಗಬೇಕು. ಹೂ ಹೂದೋಟ, ಹೂ ಪ್ಲಸ್ ತೋಟ ಹೂದೋಟ. ಹುಲಿ ಪ್ಲಸ್ ತೊಗಲು ಹುಲಿದೊಗಲು. ಕಣ್ ಪ್ಲಸ್ ಪನಿ, ಪಕಾರಕ್ಕೆ ಬಕಾರ ಬರುತ್ತೆ ಕಂಬನಿ. ಕಡು ಪ್ಲಸ್ ಬೆಳ್ಪು, ಒಮ್ಮೊಮ್ಮೆ ವಕಾರ ಬರುತ್ತೆ ಅಂತ ಹೇಳಿದ್ದೀನಿ. ಕಡು ಪ್ಲಸ್ ಬೆಳ್ಪು ಕಡು ಬೆಳ್ಪು. ನೋಡಿ, ಕೆಲವೊಮ್ಮೆ ಅಷ್ಟೇ ಬ ಪ ಬಾಮಗಳಿಗೆ ವಕಾರ ಆದೇಶವಾಗಿ ಬರುತ್ತೆ. ಆದೇಶ ಸಂಧಿ ತುಂಬ ಈಸಿ. ಕ ತ ಪ, ಕ ಇದ್ದಾಗ ಗ ಬರಬೇಕು, ತ ಇದ್ದರೆ ಧ ಬರುತ್ತೆ, ಪ ಇದ್ದರೆ ಬ ಬರುತ್ತೆ. ಅಥವಾ ಪ ಬ ಮಗಳಿದ್ರೆ ಒಮ್ಮೊಮ್ಮೆ ವ ಬರುತ್ತೆ ಅಷ್ಟೇ. ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬಂದರೆ ಅದು ಆದೇಶ ಸಂಧಿ. ಇಲ್ಲಿ ನೋಡಿ ಪೂರ್ವಪದ ಎಲ್ಲ ವ್ಯಂಜನಗಳಿದೆ, ಹಾಗಾಗಿ ಕನ್ನಡದ ವ್ಯಂಜನ ಸಂಧಿಗೆ ಆದೇಶ ಸಂಧಿ ಉದಾಹರಣೆಯಾಗಿದೆ. ಇನ್ನು ಉಳಿದಂತಹ ಎರಡೂ ಸಂಧಿಗಳು ಲೋಪಸಂಧಿ ಮತ್ತು ಆಗಮ ಸಂಧಿ, ಅವು ಸ್ವರ ಸಂಧಿಗೆ ಉದಾಹರಣೆ. ಈ ಮೂರು ವಿಧಗಳನ್ನು ನಾವು ಕನ್ನಡ ಸಂಧಿಯಲ್ಲಿ ನೋಡ್ಬೋದು. ಕನ್ನಡ ತನ್ ಸಂಧಿ ತುಂಬ ಈಸಿ ಇದೆ, ಕಲಿಯೋಕೆ ತುಂಬ ಈಸಿ ಇದೆ.